Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸನ್ಮಾನ್ಯ ಅಧ್ಯಕ್ಷರೇ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇದೆ ಅಂತ ಹೇಳೋ ಪರಿಸ್ಥಿತಿಯಲ್ಲಿ ಇವತ್ತಿಲ್ಲ. ಪೊಲೀಸರೇ ನಮ್ಮ ರಾಜ್ಯದಲ್ಲಿ ಒಂದು ರೀತಿ ಪೊಲೀಸ್ಗೆ ಬಹಳ ಗೌರವ ಇತ್ತು. ಈಗ ಪೊಲೀಸರೇ ಕಳ್ಳರಾಗೌಟವ್ರು. ಕಳ್ಳ ಪೊಲೀಸ್ ಆಟ ಇದೆಯಲ್ಲ, ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಕಳ್ಳ ಪೊಲೀಸ್ ಆಟ ಇವೆಲ್ಲ ನೋಡ್ತಾ ಇದ್ರು. ಇವತ್ತು ಪೊಲೀಸರೇ ಆ ಸುಲಿಗೆಗೆ ಇಳಿದಿರುವಂಥದ್ದು ಘಟನೆ ನಮ್ಮ ಕಣ್ಮುಂದೆನೇ ಇದೆ. ಇನ್ನು ಜೈಲುಗಳೆಲ್ಲ ರೆಸಾರ್ಟ್ಗಳಾಗ್ಬಿಟ್ಟವು ಈಗ. ನಿಮ್ಗೆ ಆರಾಮಾಗಿ ಈ ಎಲ್ಲ ಮರ್ಡರ್ ಮಾಡಿರೋರ್ಗೆ ಅವ್ರು ಅಲ್ಲಿ ಇಲ್ಲಿ ರೆಸಾರ್ಟ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಪರಪ್ಪನ ಅಗ್ರಹಾರ ಕೊಟ್ಟೋದ್ರೆ ನಿಮ್ಗೆಲ್ಲ ಫೆಸಿಲಿಟಿನೂ ಕೊಡ್ತಾರಲ್ಲಿ. ಪೇಮೆಂಟ್ ಅಷ್ಟೇ, ಎಷ್ಟು ಕೊಡಬೇಕು, ಎಷ್ಟು ರೇಟು. ನೀವು ಅಲ್ಲಿ ವೆರೈಟಿ ಇದೆ. ಏನು ವೆರೈಟಿ ಅಂದರೆ, ನೀವು ಯಾರು ಪಿಕ್ ಪ್ಯಾಕೆಟ್ ಇವೆಲ್ಲ ಮಾಡಿರ್ತಾರಲ್ಲ ಅವರೆಲ್ಲರಿಗೂ ಒಂಥರ ಲಾಡ್ಜ್ ಫೆಸಿಲಿಟಿ. ಲಾಡ್ಜಲ್ಲಿ ಏನು ಫೆಸಿಲಿಟಿ ಕೊಡ್ತಾರೋ ಅಷ್ಟು ಕೊಡ್ತಾರೆ. ನೀವು 4-5 ಮರ್ಡರ್ಗಳು ಮಾಡಿದ್ರೆ ಅವ್ರಿಗೆಲ್ಲ ರೆಸಾರ್ಟ್ ಫೆಸಿಲಿಟಿ. ನೀವು ಅಂತಾರಾಷ್ಟ್ರೀಯ ಕುಖ್ಯಾತಿ ಟೆರರಿಸ್ಟ್ಗಳಾದರೆ ಅವ್ರಿಗೆ 5 ಸ್ಟಾರ್ ಫೆಸಿಲಿಟಿ. ಇದು ಪರಪ್ಪನ ಅಗ್ರಹಾರದ ಗತಿ. ಆ ಗತಿಗೆ ಇವತ್ತು ಜೈಲು ಬಂದಿದೆ. ಇವತ್ತು ಹಲವಾರು ಪತ್ರಿಕೆಗಳು ಎಡಿಟೋರಿಯಲ್ಸ್ ಬರೆದಿದ್ದಾರೆ. ಆಘಾತಕಾರಿ, ಅಕ್ಷಮ್ಯ ಎಡಿಟೋರಿಯಲ್ಗಳು. ಬಿಜೆಪಿ ಏನೋ ಆಪಾದನೆ ಮಾಡಿದ್ರೆ ಇವರೇನೋ ತಲೆಯಲ್ಲಿ ಏನೋ ಇಟ್ಕೊಂಡು ಕಾಮಾಲೆ ಕಣ್ಣು, ಆ ಕಣ್ಣು, ಈ ಕಣ್ಣು ಏನೇನೋ ಹೇಳ್ತೀರ. ನಾನು ಪತ್ರಿಕೆಯಲ್ಲಿ ಬಂದಿರುವಂಥದ್ದು ಆಘಾತಕಾರಿ, ಅಕ್ಷಮ್ಯ ಅಂತೇಳಿ ಬಂದಿದೆ. ಜೈಲು ಸಿಬ್ಬಂದಿಯೇ ಕಳ್ಳರಿಗೆ ಸಹಾಯ ಮಾಡುವಂತ ವ್ಯವಸ್ಥೆಯಲ್ಲಿ ತಾಮುಂದು ನಾ ಮುಂದು, ತಾಮುಂದು ನಾ ಮುಂದು. ಅಧ್ಯಕ್ಷರೇ, ತಾಮುಂದು ನಾ ಮುಂದು ಅಂದ್ರೆ ನೀವು ಅರ್ಥ ಆಗಿಲ್ಲ ನಿಮ್ಗೆ. ಇಲ್ಲ, ಆಗಿಲ್ಲ. VIPಗೆ ಹೋದ್ರೆ ನೋಡಿ, ನೀವು ಯಾರಾದರೂ ದೊಡ್ಡ ದೊಡ್ಡ ಸ್ಟಾರ್ಗಳು ಅಂದ್ರೆ ಸ್ಟಾರ್ ಇದಾರಲ್ಲ ಇವಾಗ, ಸ್ಟಾರ್ಗಳು, ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ ಇರ್ಬೋದು, 10-12 ಮರ್ಡರ್ ಮಾಡಿ ಇವರೆಲ್ಲ ಹೋದ್ರೆ ಅವರು ಯಾವ ಬ್ಯಾರಕ್ ಅಲ್ಲಿ ಇರ್ತಾರೋ ಆ ಬ್ಯಾರಕ್ಗೆ ಹಾಕ್ಸ್ಕೊಳಕ್ಕೆ ದುಡ್ಡು ಕೊಡ್ಬೇಕಿಲ್ಲಿ ಪೊಲೀಸ್ಗೆ. ಆ ಜೈಲಲ್ಲಿ ಯಾರು ವಾರ್ಡನ್ ಇರ್ತಾನೆ, ಅವರು ಇನ್ಚಾರ್ಜ್ ಇರ್ತಾನೆ, ಅವನಿಗೆ ದುಡ್ಡು ಕೊಡ್ಬೇಕು ನೀವು. ನಾವೆಲ್ಲ ಹೇಳಿದ್ರಿ ಇಲ್ಲೆಲ್ಲ ಪೊಲೀಸ್ ಸ್ಟೇಷನ್ಗೆ, Upparpalli police station, commercial street police station, ಇದೆಲ್ಲ ತೂಕ ಜಾಸ್ತಿ, ವೆಯ್ಟ್ ಜಾಸ್ತಿ ಅಂತ ನಾವು ತಿಳ್ಕೊಂಡಿದ್ರಿ. ನನಗೆ ಗೊತ್ತೇ ಇರಲಿಲ್ಲ ಇಷ್ಟು ದಿನದಿಂದ. ನಾನೊಬ್ಬ ಅಧಿಕಾರಿನ ಕರೆದು ಕೇಳಿದಾಗ, ಸಾರ್ ಇನ್ಫ್ಲೂಯೆನ್ಸ್ಗಳು ತರ್ತಾರೆ ಸಾರ್ ಅಂತದ್ದು. ಯಾಕೆ ಅಂತ ಹೇಳಿದ್ರೆ ಅವನ ಹತ್ರ ಹಣ ಇರ್ತತೆ, ಅವನಿಗೇನ್ ಬೇಕೋ ಕೊಡೋಕೆ ಇವ್ರು ವ್ಯವಸ್ಥೆ ಮಾಡ್ಕೊಂತಾರೆ. ಅಂದ್ರೆ ಏನು 1000 ರೂಪಾಯಿಗಳಲ್ಲ, ಲಕ್ಷ ಲಕ್ಷ ಡೀಲಿಂಗ್ ನಡೀತೈತಿ ಇಲ್ಲಿ. ಅವ್ನು ಯಾರು ಇರ್ತಾನೋ ಅಲ್ಲಿ ಗೇಟು, ಅವ್ನು ಲಕ್ಷಾಧೀಶ್ವರ ಆಗೋತಾನ ಅವನು. ಅಷ್ಟು ವ್ಯವಸ್ಥೆಗಳು ಇಲ್ಲಿ ಕೊಡ್ತಾರೆ ನಿಮ್ಗೆ. ನೀವು ರೌಡಿ ಶೀಟರ್ ಗುಬ್ಬಚ್ಚಿ ಸೀನಾ, ಅವನು ಮಿನಿಮಮ್ ಒಂದು 5-6 ಮಾಡಿರ್ಬೇಕನ್ನೋ ಮರ್ಡ್ರು, ಗೊತ್ತಿಲ್ಲ ನನಗೆ, 5-6 ಮೇಲೆ ಇರ್ತೈತೆ ಅವನು ಆ ರೇಂಜ್. ಅವನಿಗೆ ಹೆಸರೇ ಗುಬ್ಬಚ್ಚಿ ಸೀನಾ. ಅವನು ಜೈಲಲ್ಲೇ ಬರ್ತಡೇ ಮಾಡ್ತಾನೆ. ಆ ಕೇಕ್ ಮೇಲೆ ಗುಬ್ಬಚ್ಚಿ ಸೀನಾ ಅಂತ ಬರ್ದವ್ರೆ. ಆ ಕೇಕ್ ಮೇಲೆ ಗುಬ್ಬಚ್ಚಿ ಸೀನಾ ಹೆಂಗ್ ಬಂತು ಒಳಗಡೆ? ನಾವೆಲ್ಲ ಹೇಳ್ತೀರಿ, ಏನಪ್ಪ ಜೈಲೊಳಗಡೆ ಹೋಗ್ಬೇಕಾದ್ರೆ ಎಲ್ಲ ಚೆಕಿಂಗು, ಸ್ಕ್ಯಾನಿಂಗು, ಏನ್ ಪರಮೇಶ್ವರ್ ಕಾವಲು ಹಾಕ್ಬಿಟ್ಟಿದಾರೆ ಅಲ್ಲಿ, ಒಬ್ಬರನ್ನ ಒಳಗಡೆ ಏನು ಹೆಚ್ಚು ಕಮ್ಮಿ ಆಗ ಬಿಡೋದೇ ಇಲ್ಲ. ಹಂಗೆ ಹೋಗಕ್ ಸಾಧ್ಯನೇ ಇಲ್ಲ. ಅಲ್ಲಿ ಜನ್ಮದಿನ ಆಚರಣೆ, ಗೆಸ್ಟ್ಗಳು ಯಾರು? ಎಲ್ಲ ಅದೇ ರೇಂಜ್ ಅವರೇ. ಯಾರ 5-6 ಮರ್ಡರ್ ಮಾಡಿರ್ತಾರೋ ಅವ್ರು ಮಾತ್ರ ಇನ್ವೈಟೀಸ್. ಈಗ ನಾವು ಅದೇ ಇದು RCB ಅಲ್ಲಿ ಪಾಪ ಅಪರಾಧಿ ಅಂತ ಮಾಡಿ ಕಳಿಸ್ಬಿಟ್ರು. ಅವ್ರೇನು ಅಪರಾಧಿನೇ ಅಲ್ಲ, ಪಾಪ ಅಪರಾಧಿ ಮಾಡಿ ಕಳಿಸ್ಬಿಟ್ರು. ಆ ದಯಾನಂದ ಹೇಳೋರು ಏನ್ ಹೇಳೋರು ಅಂದ್ರೆ, ವರದಿ ನೀಡದಂತೆ ಸೂಚಿಸಲಾಗಿದೆ, ವರದಿ ಬಳಿಕ ಮುಂದಿನ ಕ್ರಮ. ಕರೆಕ್ಟ್ ಇದೆ, ಮಾತಾಡಂಗೆ ಇಲ್ಲಲ್ಲ. ವರದಿ ಬರಲಿ, ಆಮೇಲೆ ಕ್ರಮ. ಇದಾದ್ಮೇಲೆ ಮರ್ತೋದ್ಮೇಲೆ ಯಾನು ವರದಿನೂ ಕೇಳಲ್ಲ, ಕ್ರಮನೂ ಕೇಳಲ್ಲ. ಒಂದ್ 3 ತಿಂಗಳು ಮುಗ್ದೋದ್ರೆ ವರದಿನೂ ಇಲ್ಲ, ಕ್ರಮನೂ ಇಲ್ಲ, ಎಲ್ಲ ಮರ್ತೋಗ್ತಾರೆ. ಪತ್ರಿಕೆಯವರು ಮರ್ತೋಗ್ತಾರೆ, ನಾವು ಮರ್ತೋಗ್ತೀರಿ, ಎಲ್ಲ ಮರ್ತೋಗ್ತೀರಿ. ಅಂದ್ರೆ ಇವರೊಬ್ಬರೇ ಅಂತಲ್ಲ, ಚಿತ್ರನಟ ದರ್ಶನ್ದು ಇತ್ತು. ಅವು ಸಿಗರೇಟ್ ಸೇದ್ಕೊಂಡು ಹಿಂಗೆ ಹಾಕಿರೋದು ಫೋಟೋ ಬಂದಿತ್ತು, ಸಿಗರೇಟ್ ಸೇದ್ತಾ ಇರೋ ಫೋಟೋ. ಆ ಸಿಗರೇಟು ಕೊಟ್ಟೋರು ಯಾರು ಆಮೇಲೆ ಅದೆಲ್ಲ ಹೇಳ್ತೀನಿ ನಾನು, ಅದನ್ನ ಹೇಳ್ತೀನಿ ನಾನು. ಅದಾದ್ಮೇಲೆ ನೀವು ಜುಹಾದ್ ಹಮೀದ್ ಶಕೀಲ್ ಮುನ್ನಾ, ಅವನು ಟೆರರಿಸ್ಟ್, ಅವನು ಈ 5 ಸ್ಟಾರ್ ಟೆರರಿಸ್ಟ್ ಅವನು. ಅವನಿಗೆ ಮೊಬೈಲ್ ಫೋನ್ಗಳು ಹೋಗ್ತೈತೆ. ಟೆರರಿಸ್ಟ್ ಅಂದ್ರೆ ಸ್ಮಾರ್ಟ್ ಫೋನು, ಮೊಬೈಲ್ ಏನೇನು ಎಲ್ಲ ಅವನಿಗೆ ಹೋಗ್ತೈತೆ. ನಾನು ಹೇಳೋದು ಜೈಲ್ ಅಂದ್ರೆ ಏನು? ಜೈಲ್ ಅಂದ್ರೆ ಏನು? ನಾನು ಮ್ಯಾನ್ಯುಯಲ್ಲು ತಂದಿದ್ದೀನಿ. ಕರ್ನಾಟಕ ಕಾರ್ಯಗೃಹ ಮತ್ತು ಸುಧಾರಣಾ ಕೈಪಿಡಿ 2021, ಜ್ಞಾನೇಂದ್ರ ಅವರು ಇದ್ದಾಗ ಮಾಡಿರೋ ಕೈಪಿಡಿ ಇದು. ಅದನ್ನು ಓದ್ತೀನಿ, ಹೇಳ್ತೀನಿ ಏನೇನು ಕೈಪಿಡಿಯಲ್ಲಿ ಏನೇನು ಇದೆ ಅಂತೇಳಿ. ಇಲ್ಲಿ ಅವನಿಗೆ ಫೋನ್ ಬರ್ತೈತೆ, ಫೋನ್ ಕೊಡ್ತಾರೆ, ಅವನು ಮಾತಾಡಿಸ್ತಾರೆ. ಅಂದ್ರೆ ಜೈಲಲ್ಲಿ ಇಷ್ಟೆಲ್ಲ ನಡೀತೈತೆ ಅಂತ ಹೇಳಿದ್ರೆ ಜೈಲಿನ ಸಿಬ್ಬಂದಿ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಏನ್ ಮಾಡ್ತಾ ಇದ್ದಾರೆ? ಏನ್ ಕತ್ತೆ ಕಾಯ್ತಾ ಇದ್ದಾರಾ? ಏನ್ ಕತ್ತೆ ಕಾಯಕ್ಕೆ ಸಂಬಳ ಕೊಡ್ತಾ ಇದ್ದೀರಾ ಅವ್ರನ್ನ? ಲಕ್ಷ ಲಕ್ಷ ಸಂಬಳ ಕೊಡ್ತೀರಿ.